Sir, ಈ ಸಿನಿಮಾದಲ್ಲಿರೋ ಕ್ಲೈಮ್ಯಾಕ್ಸ್ ಹೆಂಗೆ ಅಂದರೆ ಸರ್, ನೀವು ಯಾವುದೇ ಜಾತಿ ಧರ್ಮ, ಯಾವುದೋ ಹುಡುಗ ಹುಡುಗಿ, ಯಾವುದೋ ಊರು, ಈ ಊರು, ಯಾವ ಊರಿಗೂ ಸಂಬಂಧಪಟ್ಟಿದ್ದು ಅಲ್ವೇ ಅಲ್ಲ ಸರ್. ಇದು ಬರೀ ಪ್ರೀತಿಗೆ ಸಂಬಂಧಪಟ್ಟಿದೆ ಅಷ್ಟೇ. ಇಲ್ಲಿ ಗೆಲ್ಲಕ್ಕೆ ಹೋಗಿರೋದು ಪ್ರೀತಿ ಮಾತ್ರನೇ, ಸೋತಿದ್ದು ಪ್ರೀತಿನೇ, ಆದರೆ ನಿಮ್ಗೆ ಗೊತ್ತಿರೋಂಗೆ ಗೆದ್ದಿದ್ದು ಪ್ರೀತಿನೇ ಅಲ್ಲಿ. ಸೊ ಒಂದು ಪ್ರೀತಿನ ಗೆಲ್ಲಿಸಿ ಇನ್ನೊಂದು ಪ್ರೀತಿ ಸೋಲುತ್ತೆ. ಇದು ಬೇಕು ಅಂತ ಮಾಡುವಂಥ ವಿಷಯ ಅಲ್ಲ, ಅಚಾನಕ್ ಆಗಿರೋಂಥ ವಿಷಯ. ಸಿನಿಮಾ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ದಯವಿಟ್ಟು ನೀವು ಹೋಗಿ ಸಿನಿಮಾ ನೋಡಿ, ಯಾವಾಗ ನಿಮ್ಗೆ ಅರ್ಥ ಆಗುತ್ತೆ. ಒಂದು ರಿಯಲ್ ಇನ್ಸಿಡೆಂಟ್ ಹೌದು, ಅದು ಸ್ಫೂರ್ತಿ ಅಂದರೆ ನೀವು ತಪ್ಪಾಗಲ್ಲ. ಆ ಸ್ಫೂರ್ತಿನ ಇಟ್ಕೊಂಡೆ ಸುತ್ತ ಅದಕ್ಕೆ ಬಣ್ಣ ಕಟ್ಟಿದ್ದೀವಿ, ಒಂದು ಸಿನಿಮ್ಯಾಟಿಕ್ ವೇಯಲ್ಲಿ ತೋರ್ಸೋಕ್ಕೆ ಅಂತ ಪ್ರಯತ್ನ ಪಟ್ಟಿದ್ದೀವಿ. ಸೊ ಡೆಫಿನೆಟ್ಲಿ ಅದೊಂದು ರೀಚ್ ಆಗಿದೆ. ಜನ ಇಲ್ಲಿರೋರು ಇಷ್ಟು ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಅಂತಂದರೆ ನನಗೆಲ್ಲೋ ಒಂದು ನಂಬಿಕೆ, ಆ ಕ್ಲೈಮ್ಯಾಕ್ಸನ್ನ ಜನ ಅಕ್ಸೆಪ್ಟ್ ಮಾಡ್ತಾರೆ.
ಸರ್, ಈಗಿನ ಪ್ರಕಾರ ಪೊಲಿಟಿಷಿಯನ್ಸ್ ಪ್ರಕಾರ ಸೊ ಜಾತಿ ಧರ್ಮ ಅನ್ನುವಂಥದ್ದು ಸೊ ಮತ ನೀಡ್ಬೇಕಾದ್ರೆ ಯೋಚನೆ ಮಾಡಲ್ಲ. ಸೊ ಲವ್ ಅಂತ ಬಂದಾಗ ಸೊ ಅಪೋಸಿಷನ್ ಆಗ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ತಾನೇ ಸರ್ ಹೇಳಕ್ ಕೊಟ್ಟಿರೋದು ನಾವು. ಇಲ್ಲಿ ಎಷ್ಟೇ ಎಷ್ಟೇ ಅಪೋಸಿಷನ್ ಮಾಡಿದ್ರು ಗೆದ್ದವ್ರು ಯಾರು ಸರ್? ಪ್ರೀತಿನೇ ಗೆದ್ದಿದ್ದು. ಸೊ ಇದು ಸರ್ವೇ ಸಾಮಾನ್ಯ. ಇವಾಗ ನಾವು ಯಾವಾಗಲೂ ನಮ್ಮ ಅಕ್ಕಪಕ್ಕ ಜೀವನದಲ್ಲಿ, ನಮ್ಮ ಫ್ರೆಂಡ್ಸಲ್ಲಿ, ಇಲ್ಲಿರುವಂಥ ಎಷ್ಟೋ ಜನ ಫ್ರೆಂಡ್ಸ್ಗೆ ಯಾವುದಾದ್ರೂ ಒಂದು ಸೀನ್ ಕನೆಕ್ಟ್ ಆಗೇ ಆಗಿರುತ್ತೆ. ಅದಕ್ಕೆ ನಾನು 100% ಕೊಡ್ತೀನಿ. ಹಾಗೇನೆ ನಾವು ಹೇಳೋಕೆ ಕೊಡ್ತಿರೋ ವಿಷಯ, ಬಟ್ ಈ ಥರದ್ದು ನಿಜ ಜೀವನದಲ್ಲಿ ಆಗೋದು ಬೇಡ, ನಿಜ ಜೀವನದಲ್ಲಿ ಆಗೋದು ಬೇಡ. ಬಟ್ ಆ ಥರದೊಂದು ವಿಚಾರ ಅವರು ಅಲ್ಲಿಗೆ ತಲುಪಿದ್ದಾರೆ ಅಂತಂದರೆ ಈ ಥರದ್ದೊಂದು ಮೆಸೇಜನ್ನು ಹೇಳಿ ಇದು ಆಗಬಾರ್ದು, ಮುಂಚೆನೇ ಎಷ್ಟೋ ಒಳ್ಳೆ ವಿಷಯಗಳಿಗೆ ನಾವು ಸ್ಟೆಪ್ ತೊಗೊಬೋದು. ಆ ಥರದೊಂದು ವಿಚಾರನ ಹೇಳಿದ್ದೀವಿ, ಅದನ್ನು ಜನ ಎಕ್ಸೆಪ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಎಕ್ಸೆಪ್ಟ್ ಮಾಡಿದ್ದಾರೆ. ನನ್ನ ಸಿನಿಮಾದಲ್ಲಿ ಒಂದು 4 ಜನ ಕಣ್ಣಲ್ಲಿ ನೀರು ಹಾಕಿದ್ರೆ ನನ್ನ ಸಿನಿಮಾ ಗೆಲ್ಲುತ್ತೆ ಅಂತ ನಾನು ಮೊದಲನೇ ದಿನ ಹೇಳಿದ್ದೆ. ಇವತ್ತು ನನ್ನ ಥಿಯೇಟ್ರಲ್ಲಿರುವಂಥ ಎಲ್ಲ ಜನ ಭಾವುಕವಾಗಿ ನನ್ನ ಹತ್ರ ಮಾಡಿಸ್ತಾ ಇದ್ದಾರೆ. ನನ್ನ ಸಿನಿಮಾ ಗೆದ್ದಿದೆ ಸರ್.
ಯಾಕಂದ್ರೆ ಸರ್, ಈ ರೀಸೆಂಟ್ ಆಗಿ ಈಗಲೂ ಕೂಡ ಮಾಧ್ಯಮದಲ್ಲಿ ನ್ಯೂಸ್ ಓಡ್ತಾ ಇರೋದು, ಸೊ ರೀಸೆಂಟ್ ಆಗಿ ನಡೆದಂತ ಘಟನೆ. ಸೊ ಹುಡುಗಿಯನ್ನ ಕ್ರೂರವಾಗಿ ಲವ್ ಅಷ್ಟೊಂದು ಯಥೇಚ್ಛವಾಗಿ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಅವ್ರನ್ನ ಸಾಯಿಸಿರುವಂತದ್ದು ಈಗಲೂ ನಡೀತಾ ಇದೆ. ಸೊ ರಿಲೇಟೆಡ್ ಟು ಈ ಸಿನಿಮಾಗಳನ್ನ ನೋಡಿದ್ರೆ ಜನ ಕಲಿತಾರ?
ಸರ್, ನಾನು ಇದನ್ನು ಇಂಟರ್ವ್ಯೂಸಲ್ಲಿ ಹೇಳ್ಕೊಂಬಂದೀನಿ. ಡೆಫಿನೆಟ್ಲಿ ನೀವು ಸಿನಿಮಾ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ನೋಡಿರೋರು ಒಂದಷ್ಟು ನಾನು ಕೇಳಿ, ಆ ನಡೆದಿರೋ ಇನ್ಸಿಡೆಂಟ್ಗೂ ನನ್ನ ಸಿನಿಮಾಗೂ ಸಂಬಂಧ ಇಲ್ಲ. ಆದರೆ ಅದನ್ನು ತಪ್ಪಿಸೋ ಅಂಥ ರೀತಿಯಲ್ಲಿ ಈ ಸಿನಿಮಾ ಇದೆ. ಆ ವಿಷಯನ ತಪ್ಪಿಸ್ಬೋದು, ಇದನ್ನ ಹಿಂಗೆ ಮಾಡ್ಬೋದು, ಯಾಕೆ ಹಿಂಗಾಯ್ತು ಗುರು, ನನ್ನ ಛೇ ಇದು ಹಿಂಗೆ ಆಗಬಾರ್ದಾಗಿತ್ತು ಅನ್ನೋ ಒಂದು ಎಕ್ಸೆಪ್ಟೇಷನಲ್ಲಿ ಸಿನಿಮಾ ಇದೆ. ನೀವು ಹೊರಗಡೆ ನೋಡಿದ್ದು ಅಯ್ಯಯ್ಯೋ ಇದೇನು ಗುರು ಅಂತ, ನಾನು ಸಿನಿಮಾದಲ್ಲಿ ನೋಡ್ಸಿರೋದು ಛೇ ಹಿಂಗೂ ಮಾಡ್ಬೋದಿತ್ತಲ್ಲ ಹುಡುಗ ಅಂತ. ಸೊ ಎರಡು ಕನೆಕ್ಟ್ ಆಗುತ್ತೆ, ಬಟ್ ಒಳ್ಳೆ ರೀತಿಯಲ್ಲಿ ಕನೆಕ್ಟ್ ಆಗುತ್ತೆ. ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಸರ್.
ಸರ್, ಒಂದು ವರ್ಡ್ ಅಲ್ಲಿ ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು ಅಂತ ಹೇಳ್ಬೋದು? ಒಂದೇ ವರ್ಡ್.
ತ್ಯಾಗ ಸರ್, ತ್ಯಾಗ. It is giving ಅಷ್ಟೇ.